ನಮಸ್ಕಾರ ರೀ. ಇವತ್ತೊಂದು ಸಿಂಪಲ್ಲಾಗಿ ಟೊಮೆಟೊ ರಸಂ ಮಾಡೋಣ. ಹೆಂಗೆ ಮಾಡೋಣ, ಏನೇನು ಬೇಕು ನೋಡೋಣ ಬರ್ರಿ. ಇಲ್ಲಿ 3 ಟೊಮೆಟೊ ಹಣ್ಣು ತೊಗೊಂಡೇನಿ ನಾನು. 3 ಟೊಮೆಟೊ ಹಣ್ಣು ತೊಳೆದು ತುಂಬ ತೆಗೆದು ಪಾತ್ರೆಗೆ ಹಾಕ್ಕೊಂಡೇನಿ. ಮುಳುಗಷ್ಟು ನೀರು ಹಾಕೋಣ. ಮೊದಲ ತುಂಬ ತೆಗೆದು ಬಿಡಬೇಕು. ಮುಳುಗಷ್ಟು ಒಂದು ಗ್ಲಾಸ್ ನೀರು ಹಾಕೋಣ. ಅವು ಚಲೋ ಕುದೀಲಿ. 5 ನಿಮಿಷ ಕುದಿಸ್ಕೋಬೇಕು ಚೆಂದಾಗಿ. ಎಷ್ಟು ಕುದ್ರೆ ಸಾಕು. ತೆಗೆದು ಸೈಡ್ ಗಿಡನು. ಇದಕ್ಕೊಂದು ಮಸಾಲೆ ಮಾಡೋಣ. ಹೆಚ್ಚಿನ ಯಾವ ಮಸಾಲನೂ ಇಲ್ಲ, ಕೇವಲ ಎರಡೇ ಪದಾರ್ಥ. ಕರಿಮೆಣಸು ಒಂದು 20 ಕಾಳು ಕರಿಮೆಣಸು, ಅರ್ಧ ಸ್ಪೂನ್ ಜೀರಿಗೆ ಸಾಕು. ಮತ್ತೆಂಥದ್ದು ಹಾಕಂಗಿಲ್ಲ ಇದಕ್ಕೆ. ನೋಡಿರಿ, ಜ್ವರ ಬಂದು ಬಾಯಿ ಕೆಟ್ಟಾಗ, ಶೀತ ಆದಾಗ, ಏನಾದರೂ ಬಾಯಿಗೆ ರುಚಿ ಬೇಕು ಅನ್ನಿಸ್ದಾಗ ಈ ರಸಮ್ಮು ಸೂಪರಾಗಿರ್ತತಿ, ಮಾಡ್ಕೊಳ್ರಿ. ಬೇಳೆ ಸಾರು ಉಂಡು ಬೇಜಾರಾದಾಗ, ತರಕಾರಿ ಸಾರು ಉಂಡು ಬೇಜಾರಾದಾಗ, ಯಾವುದೂ ಬೇಡ ಅನ್ನಿಸ್ದಾಗ ಇದೊಂದು ರಸಮ್ ಸಿಂಪಲ್ಲಾಗಿ ಪಟ್ಟಂತಾಗಂಥ ರಸಮು ಭಾರಿ ನಾಲ್ಗೆಗೆ ರುಚಿ ಕೊಡ್ತೈತೆ ನೋಡ್ರಿ ಇದು. ಇವಾಗ ಈ 3 ಹಣ್ಣನ್ನು ಸಪ್ರೇಟ್ ಮಾಡ್ಕೊಳೋಣ. ಕುದ್ದಂಥ ನೀರು ವೇಸ್ಟ್ ಮಾಡೋದು ಬೇಡ, ಆಮೇಲೆ ರಸಮಿಗೆ ಹಾಕೋಣ. ಇಲ್ಲೊಂದು ಸ್ವಲ್ಪ ತಣ್ಣೀರು ಹಾಕ್ಕೊಂಡು ಈ ಟೊಮೆಟೊ ಹಣ್ಣಿನ ಮೇಲಿನ ಸಿಪ್ಪೆ ತೆಗೆದುಬಿಡೋಣ. ಈಸಿಯಾಗಿ ಬರ್ತಾವೆ ನೋಡ್ರಿ, ತೆಗೆದುಬಿಡೋಣ. ತೆಗೆದು ಇದನ್ನು ಕೈಲೇರ ಮ್ಯಾಶರ್ಲೆ ಮ್ಯಾಶ್ ಮಾಡ್ಕೊಂಬಿಡೋಣ. ಜಾರಿಗೆ ಹಾಕಿ ಮಾಡಿರಿ, ಮಿಕ್ಸಿಗೆ ಮಾಡ್ರೆ ಟೇಸ್ಟ್ ಬರಲ್ಲ. ಕೈಲೇ ಅಥವಾ ಮ್ಯಾಶರ್ಲೆ ಮ್ಯಾಶ್ ಮಾಡ್ಕೊಂಬಿಡೋಣ. ಬಿಸಿ ಬಿಸಿ ಅನ್ನಕ್ಕೆ ಒಂದು ಚಮಚ ತುಪ್ಪ ಹಾಕ್ಕೊಂಡು ಈ ರಸಮ್ ಹಾಕ್ಕೊಂಡ್ರಿ ಏನು ರುಚಿ ಅಂತೀರಿ. ಉಣ್ಣೋದ್ಕಿಂತ ಕುಡಿಯೋಕೆ ಭಾಳ ಇಷ್ಟ ಆಕತ್ತಿದು. ಒಂದು ಸಲ ಟ್ರೈ ಮಾಡಿರಿ ಈ ಥರ, ಸೂಪರಾಗಿರ್ತತಿ ನೋಡಿರಿ. ಮ್ಯಾಶ್ ಮಾಡ್ಕೊಂಬಿಡೋಣ ಇದನ್ನು. ಈಗ ಕುದಿಯಾಕಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಪುಡಿ, ಅರ್ಶಿಣ ಪುಡಿ. ಇದು ಚೆಂದಾಗಿ 5 ನಿಮಿಷ ಕುದಿಬೇಕು. ಕುದೀಲಿ. ಅಷ್ಟೊತ್ತಿಗೆ ಕಲ್ಲೊಳಗೆ ಕರಿಮೆಣಸು ಜೀರಿಗೆ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಪೌಡ್ರ್ ಮಾಡ್ಕೊಂಡು ಕುಟ್ಕೊಳೋಣ. ಕಲ್ಲಾಗ ಕುಟ್ಟಿದ್ರನ್ನ ಟೇಸ್ಟ್ ಬರೋದಿದು. ಕಲ್ಲೊಳಗೆ ಕುಟ್ಟೆ ಹಾಕ್ಬೇಕಿದ್ನ. ಒಳ್ಳೆ ಪರಿಮಳ, ಶೀತಕ್ಕೂ ಒಳ್ಳೆಯದು, ಸೂಪರಾಗಿರ್ತತಿ.
ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಈಗ ನೋಡಿರಿ, ಟೊಮೆಟೊ ಹಣ್ಣು ಕುದಿಸಿದ ನೀರಿದ್ವಲ್ಲ, ಅದನ್ನ ಹಾಕಿಬಿಡೋಣ ಇದಕ್ಕೆ. ಇದು ಚಲೋ 5 ನಿಮಿಷ ಕುದೀಲಿ ಅಂತ ಹೇಳಿದ್ನೆಲ್ಲ, ಇದಕ್ಕೆ ಕುಟ್ಟಿದಂಥ ಮಸಾಲ ಹಾಕಿಬಿಡೋಣ. ಸ್ವಲ್ಪ ತರಿ ತರಿಯಾಗಿದ್ದರೆ ನಡೀತೈತಿ, ಫುಲ್ ನೈಸ್ ಪೌಡ್ರ್ ಆಗ್ಬೇಕಂತೇನಿಲ್ಲ. ಇದಿಷ್ಟೂ ಹಾಕಿಬಿಡೋಣ. ಕರೆಕ್ಟ್ ಐತಿ. ಈಗ 20 ಕಾಳು ಕರಿಮೆಣಸು, ಅರ್ಧ ಸ್ಪೂನ್ ಜೀರಿಗೆ, ಎಷ್ಟು ಪ್ರಮಾಣಕ್ಕೆ ಕರೆಕ್ಟ್ ಐತಿ.
ನಾನು ಇದು ಹೆಡ್ಫೋನ್ ನೋಡ್ತೇನ.
ನಮಗೆ ನೀರು ಎಷ್ಟು ಬೇಕು ನೋಡಿ ಹಾಕ್ಕೋಬೇಕು, ಅತಿ ತೆಳ್ಳಗಾಗಬಾರ್ದು. ರಸಮ್ ಅಂದ್ರೆ ತೆಳ್ಳಗಿರ್ತೈತಿ, ತೀರಾ ತೆಳ್ಳಗಿರೋದು ಬೇಡ. ಒಂದು 5 ನಿಮಿಷ ಪಳಪಳ ಅಂತ ಕುದೀಲಿ ಚಲೋ ಹೊತ್ನಂಗೆ. ಇದಕ್ಕೊಂದು ಖಡಕ್ ಒಗ್ಗರಣೆ ಹಾಕಬೇಕು ಹಾಕೋಣಂತ. ನೋಡ್ರಿ, ಚಲೋ ಹೊತ್ನಂಗೆ ಕುದಿಬೇಕು. ಕುದೀಲಿ, ಕುದ್ದಷ್ಟು ರಸಮ್ ಟೇಸ್ಟ್ ಬರ್ತೈತಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಹುಣಸೆ ರಸ ಹಾಕಬೇಕು. ಟೊಮೆಟೊ ಅಷ್ಟೊಂದು ಹುಳಿ ಇರಲ್ಲ. 2 ಟೇಬಲ್ ಸ್ಪೂನ್ ಹುಣಸೆ ರಸ, ಅದಕ್ಕೆ ತಕ್ಕಂಗೆ ಸ್ವಲ್ಪ ಬೆಲ್ಲ ಹಾಕಬೇಕು. ಏನು ರುಚಿ ಅಂತೀರಿ ಇದು ರಸಮ್, ಉಣ್ಣೋದಕ್ಕಿಂತ ಕುಡಿಯೋಕೆ ಇಷ್ಟ ಆಗ್ತತಿ. ನೋಡ್ರಿ, 5 ನಿಮಿಷ ಪಳ ಪಳ ಕುದ್ದಿಂದ ಇದಕ್ಕೆ ಒಂದು ಒಗ್ಗರಣೆ ಹಾಕೋಣ. ಇದಕ್ಕೆ ತುಪ್ಪದ ಒಗ್ಗರಣೆ ಹಾಕಬೇಕು, ಸೂಪರಾಗಿರ್ತೈತಿ. 1 ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಒಗ್ಗರಣೆ ಹಾಕೋಣ.
ಸಾಸಿವೆ ಜೀರಿಗೆ ಹಾಕೋಣ. ಇವು ಚಟಪಟ ಅಂದಿಂದ ಒಂದೆರಡು ಕಡ್ಡಿ ಕರಿಬೇವು ಹಾಕೋಣ. ಕರಿಬೇವು ಜಾಸ್ತಿ ಹಾಕಬೇಕು. ಒಂದೇ ಒಂದು ಒಣ ಮೆಣಸಿನ್ಕಾಯಿ ಹಾಕೋಣ. ಆನಂತರ ಇಂಪಾರ್ಟೆಂಟ್ ಬೆಳ್ಳುಳ್ಳಿ, ದೊಡ್ಡ ಗಡ್ಡಿ ಒಂದು ಬೆಳ್ಳುಳ್ಳಿ ಸಿಪ್ಪಿ ತೆಗೆದು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೋಬೇಕು. ಬಾಯಾಗ ಅಲ್ಲಲ್ಲೇ ಬರಬೇಕು, ಮಸ್ತ್ ರುಚಿ ಬರ್ತದೆ. ಇವು ಬಾಡಿಸ್ಕೊಂಡು ಒಂದೇ ಒಂದು ಕೆಂಪು ಮೆಣಸಿನ್ಕಾಯಿ ಹಾಕಿ ಆ ಕುದಿಯಂಥ ರಸಮ್ಗೆ ಹಾಕಿಬಿಡೋಣ ಒಗ್ಗರಣೆ. ಒಗ್ಗರಣೆ ರೆಡಿ ಆಯಿತು. ಸ್ವಲ್ಪ ಬೆಳ್ಳುಳ್ಳಿ ಹಸಿ ಸ್ಮೆಲ್ ಹೋಗಿ ಕಲರ್ ಚೇಂಜ್ ಆಗೋ ಮಟ್ಟ ಬೇಯಿಸ್ಕೊಂಡು ಹಾಕಿಬಿಡೋಣಂತ ಒಗ್ಗರಣೆನ. ಈ ಒಗ್ಗರಣೆಯೊಳಗನ ರಸಂ ಕುದ್ದಂಥ ರಸಮ್ ಹಾಕಿಬಿಡೋಣ.
ಹಿಂಗೆ 10,000 ಐತಿ.
ಇಲ್ಲಾಂದ್ರೆ ರಸಮ್ಗೆ ಒಗ್ಗರಣೆ ಹಾಕಿದ್ರು ನಡೀತೈತಿ, ಹೆಂಗೆ ಹಾಕಿದ್ರು ನಡೀತೈತಿ. ಫೈನಲ್ ಆಗಿ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ರೆಡಿ ಆಯಿತು ನಮ್ಮ ಟೊಮೆಟೊ ರಸಂ. ಸಿಂಪಲ್ ಆಗಿ ಐತೆ ನೋಡ್ರಿ, ಯಾವ ಮಸಾಲಾನೂ ಯೂಸ್ ಮಾಡಿಲ್ಲ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಈ ಥರ ಪಳಪಳ ಅಂತ ಕುದಿಬೇಕು. ಇಲ್ಲಿ ವಿಡಿಯೋ ಮುಗಿಸ್ತೇನೆ. ನಮಸ್ಕಾರ.